ನಮಸ್ಕಾರ ಫ್ರೆಂಡ್ಸ್, ನಾನು Savita. Welcome to my channel Savi Sahi. ಇದು ನಮ್ಮ ಕನ್ನಡ ಲೈಫ್ ಕೋಚಿಂಗ್ ಮಾರ್ಗದರ್ಶಿ. ಒಟ್ಟಿಗೆ ಬೆಳೆಯೋಣ, ಒಟ್ಟಿಗೆ ಹೊಳೆಯೋಣ. ನಾನು ಲೈಫ್ ಕೋಚ್. ಈ ವಿಡಿಯೋ ಮಾಡ್ತಿರೋ ಮುಖ್ಯ ಉದ್ದೇಶ ಅಂದರೆ ನಿಮ್ಮ ಜೊತೆ ಕೆಲವು ವಿಷಯಗಳನ್ನ ಹಂಚ್ಕೋಬೇಕು ಅನಿಸ್ತು. ಅದೇನಪ್ಪ ಅಂದರೆ ನನ್ನನ್ನು ನಾನು ಗುರ್ತಿಸ್ಕೊಂಡ ಬಗ್ಗೆ ಮತ್ತು ಆತ್ಮಶೋಧನೆ ಮಾಡ್ಕೊಂಡ ಬಗ್ಗೆ. ಈ ಬ್ಯುಸಿ ಲೈಫಲ್ಲಿ ನಾವು ಯಾರು ಅಂತ ನಮ್ಮನ್ನೇ ಮರ್ತ್ಬಿಟ್ಟಿರ್ತೀವಿ. ಹೀಗೆ ನನಗೂ ಕೆಲವು ಟಿಪ್ಸ್ ಸಿಕ್ತು, ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ. ಹೀಗೆ ಯೋಚನೆ ಮಾಡ್ತಾ ಮಾಡ್ತಾ ನನಗೆ ಕೆಲವು ಪ್ರಶ್ನೆಗಳನ್ನ ನನ್ನನ್ನು ನಾನೇ ಕೇಳಿಕೊಂಡೆ. ಅದೇನು ಅಂದರೆ, ಇವತ್ತು ನಾನು ಬದುಕಿದ್ದೀನಿ ಅಂದರೆ ನನಗೋಸ್ಕರನ ಅಥವಾ ಬೇರೆಯವ್ರ ನಿರೀಕ್ಷೆಗಳಿಗೋಸ್ಕರನ ಅಂತ.
ಒಂದು ಕತೆ ಹೇಳ್ತೀನಿ ಕೇಳಿ. ನನಗೆ ಗೊತ್ತಿರೋ ಹುಡುಗಿ ಆಶಾ. ಆಶಾ ಓದಲ್ಲಿ ಟಾಪರ್ ಮತ್ತು ಕತೆ ಕವನಗಳನ್ನ ಬರಿತಾ ಇದ್ಲು. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂದರೆ ತುಂಬ ಇಷ್ಟ. ಮದುವೆ ಆದಮೇಲೆ ಮನೆ ಕೆಲಸ, ಆಫೀಸ್ ಕೆಲಸ, ಮಕ್ಕಳು ಮತ್ತು ಸಂಡೇ ಹೊತ್ತಲ್ಲಿ ಟಿ ವಿ, ಮೊಬೈಲ್ ನೋಡೋದು ಅಷ್ಟೇ ಕಾಲಹರಣ. ಆಫೀಸಲ್ಲಿದ್ದರೂ ಕೆಲಸ, ಮನೆಗೆ ಬಂದರೆ ಕೆಲಸ, ಬೇಜಾರು. ಹೀಗೆ ನಡೀತಾ ಇತ್ತು. ಒಂದಿನ ಮಗ ಕೇಳ್ದ, ಅಮ್ಮ ನಿನಗೆ ಖುಷಿ ಕೊಡೋ ಕೆಲಸ ಯಾವುದು ಅಂತ. ಅವನ ಈ ಪ್ರಶ್ನೆ ಅವಳಿಗೆ ಚೂರಿ ಥರ ಚುಚ್ಚಿತು. ನಾನು ನಾನಾಗಿರೋದನ್ನೇ ಮರ್ತಿದ್ದೆ ಅಂತ ಅನ್ನಿಸ್ತವಳಿಗೆ. ಆಗ ಅರಿವಾಯಿತು.
ಒಂದು ಡೈರಿ ತಗೊಂಡೆ, ಪ್ರತಿದಿನ ಐದು ನಿಮಿಷ ಬರಿತಾ ಹೋದೆ. ನನಗೆ ಖುಷಿ ಕೊಡೋ ಕೆಲಸ ಯಾವುದು, ನನಗೇನು ಇಷ್ಟ, ನಾನು ಅದನ್ನು ಯಾಕಿನ್ನೂ ಇಂಪ್ಲಿಮೆಂಟ್ ಮಾಡ್ಕೊಂಡಿಲ್ಲ. ಪ್ರತಿದಿನ ಹೀಗೆ ಬರೆಯೋದೇನೆ ನನ್ನೊಳಗಿನ ನಿಜವಾದ ವ್ಯಕ್ತಿಯ ಮ್ಯಾಪ್ ಅಂತ ಗೊತ್ತಾಯಿತು. ಇದು ಮೊದಲನೇ ಟಿಪ್. ಎರಡನೇ ಟಿಪ್ ಏನಪ್ಪ ಅಂದರೆ social media detox. Social media detox ಅಂದರೆ ಬೇರೆಯವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ನೋಡ್ತಾ ನನ್ನನ್ನೇ ನಾನು ಮರ್ತ್ಬಿಡ್ತೀನಿ. ಅವನು ಬಿ ಎಮ್ ಡಬ್ಲ್ಯೂ ತೊಗೊಂಡ, ಇವಳು ಫಾರಿನ್ಗೆ ಹೋದ್ಲು, ಇದೇ ಥರ ಮುಂದುವರಿಯುತ್ತೆ. ನಾನು ಒಂದು ನಿರ್ಧಾರ ಮಾಡಿದೆ, ಒಂದು ವಾರ ಬೇರೆಯವ್ರನ್ನ ನೋಡೋ ಬದಲು ನನ್ನ ಮನಸ್ಸಿನ ಭಾವನೆಗಳನ್ನ ನೋಡಬಹುದಾ ಅಂತ.
ಇದರ ಉದಾಹರಣೆಗೆ ಇನ್ನೊಂದು ಕತೆ ಹೇಳ್ತೀನಿ ಕೇಳಿ. ರಘು ನನ್ನ ಫ್ರೆಂಡ್ ಮಗ. ರಘು I T ಉದ್ಯೋಗಿ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಪರ್ಫೆಕ್ಟ್ ಲೈಫು. ಒಂದಿನ ಒಬ್ಬ ವ್ಯಕ್ತಿ ಕೇಳ್ದ, ನಿಮ್ಮ ಆಸೆ ಏನು ಅಂತ. ರಘು ತಬ್ಬಿಬ್ಬಾದ. ಎಷ್ಟೋ ವರ್ಷಗಳಾದ ನಂತರ ಅವನಿಗೆ ಹೃದಯದ ಧ್ವನಿ ಕೇಳಿಸ್ತು. ಹೌದು, ನನ್ನ ಆಸೆ ಏನು ಅಂತ ಅರ್ಥ ಮಾಡ್ಕೊಂಡ.
ಮೂರನೇ ಟಿಪ್ ಏನಪ್ಪ ಅಂದರೆ ಹೃದಯದ ನಿರ್ಧಾರಗಳಿಗೆ ಅವಕಾಶ ಕೊಟ್ಟೆ. ಇವತ್ತು ನಾನು ಏನು ತಿನ್ನಬೇಕು, ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಏನು ಕೆಲಸ ಮಾಡಬೇಕು, ಇವೆಲ್ಲ ನಿರ್ಧಾರ ನನ್ನದೇ ಆಗಿರಬೇಕು, ಬೇರೆಯವರಿಂದ ಅಲ್ಲ.
ಈ ಎಲ್ಲ ಚಿಕ್ಕ ಚಿಕ್ಕ ನಿರ್ಧಾರಗಳು ಕೂಡ ನಿಜವಾದ ನಾನುಗೆ ಹತ್ರ ಆಗುತ್ತೆ. ಕತೆ ಮೂಲಕ ಹೇಳಿದ್ರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದಕ್ಕೆ
ಒಂದು ಬೀಜ ಇತ್ತು, ಅದು ಒಂದು ಚಿಕ್ಕ ಗಿಡ ಆಯಿತು. ಬೆಳಕು ಇಲ್ಲ ಮತ್ತು ಅದಕ್ಕೆ ಬೆಳವಣಿಗೆನೂ ಕೂಡ ಇಲ್ಲ. ಆದರೆ ಒಂದಿನ ಮಳೆ ಬಂತು, ಆಮೇಲೆ ಒಂದು ಕಿರಣನೂ ಬಂತು. ಅದನ್ನೇ ಹಿಡಿದು ಆ ಗಿಡ ದೊಡ್ಡ ಮರವಾಗಿ ಬೆಳೀತು, ಹಣ್ಣು ಕೂಡ ಕೊಡ್ತು. ನೀವು ಕೂಡ ಹಾಗೆ ಬೆಳಿಬೋದು, ಮನಸ್ಸು ಮಾಡಬೇಕು ಅಷ್ಟೇ.
ಈ ವಿಡಿಯೋ ನಿಜವಾಗಿಯೂ ನಿಮಗೆ ಇಷ್ಟವಾದಲ್ಲಿ ನಿಜವಾದ ನಾನು ಅಂತ ಕಮೆಂಟ್ ಮಾಡಿ. ಈ ಪ್ರಯಾಣದಲ್ಲಿ ನೀವು ಒಬ್ಬರಲ್ಲ, ನಾನಿದ್ದೇನೆ ನಿಮ್ಮ ಜೊತೆ. ಮುಂದಿನ ವಿಡಿಯೋ ಆತ್ಮವಿಶ್ವಾಸಕ್ಕೆ ಐದು ಮಂತ್ರಗಳು. ಬಾಯ್ ಬಾಯ್.